Hi, hello, namaste, welcome back to my channel.
ಏನಮ್ಮ ಇದು ಹೊಗೆ?
Mummy volume ಕಡಿಮೆ ಕೊಡಿ ಪ್ಲೀಸ್, ನೀವು ಹೋಗಿ ರೂಮ್ಗೆ.
ಹೊಗೆ ಇದು.
ಸೊ ಬ್ಯಾಂಗ್ಳೂರ್ ಶಾಪಿಂಗ್ದು ಒಂದು ವಿಡಿಯೋ ಹಾಕಿದ್ದೆ. ಡ್ರೆಸ್ ಶಾಪಿಂಗ್ ಮಾಲಲ್ಲಿ ಏನೇನು ಪರ್ಚೇಸ್ ಮಾಡಿದೆ, ಮೀನ್ಸ್ ಓನ್ಲಿ ಸ್ಯಾರೀಸ್ ಏನೇನೆ ಒಂದು, ಹಾಂ, ಓನ್ಲಿ ಸ್ಯಾರೀಸೇ ಪರ್ಚೇಸ್ ಮಾಡಿದ್ದು. ಸೊ ಆ ಸ್ಯಾರೀಸ್ ಕಲೆಕ್ಷನ್ಸ್ ಯಾವ್ಯಾವುದು, ಕಲರ್ ಯಾವ್ಯಾವುದು ಅಂತ ಇವಾಗ ನಿಮಗೆ ತೋರಿಸ್ತೀನಿ, ಹೇಗಿದೆ ಕ್ವಾಲಿಟಿ ಅಂತ ಎಲ್ಲ. ಎಸ್ ಮಮ್ಮಿ ಕೊಡಿ. ಇಲ್ಲ ನೋಡಿ, ನಮ್ಮ ಹೆಲ್ಪರ್ ಇದ್ದಾರೆ, ಯಾವಾಗಲೂ ಬೈತಿರ್ತಾರೆ, ದುಡ್ಡು ಅಷ್ಟು ಖರ್ಚು ಮಾಡಿದೆ, ಇಷ್ಟು ಖರ್ಚು ಮಾಡಿದೆ, ಅಲ್ಲಿ 3000 ಶಾಪಿಂಗು ಅದು ಇದು ಅಂತ. ಬಟ್ ಈ ಸರಿ ಬೈದಿದ್ದಾರೆ, ಆಮೇಲೆ ಹೇಳ್ತೀನಿ ಏನು ಅಂತ. ಇದು ಸ್ಯಾರಿ ತುಂಬಾ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಎಲ್ಲ ನೋಡಿ.
ನಮಸ್ಕಾರ ನಮಸ್ಕಾರ. ಇಲ್ಲಿದ್ದೀವಿ ಸೈಡಲ್ಲಿ ನಾವು. ಸೊ ಇಲ್ಲಿಂದ ಹಿಂಗೆ ತಕ್ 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 ಇವ್ರಿಗೆ ಕೊಡ್ತೀವಿ, ಇವ್ರು ಇವ್ರಿಗೆ ಕೊಡ್ತಾರೆ. ಹಿಂಗೆ ಇಲ್ಲಿ ಹೆಲ್ಪರ್ ಇಲ್ಲಿದ್ದಾರೆ ಇಲ್ಲಿ.
<laughs> ಎಲ್ಲ ಓಳು, ಬರೀ ಓಳು. ನೋಡಿ, ಇದು ಸ್ಯಾರಿ ಕಲರ್ ಕಾಂಬಿನೇಷನ್ ನಮ್ಮ ಅಮ್ಮಂಗೆ ಈ ಥರ ತುಂಬಾ ಇಷ್ಟ.
ಕಲರ್, ಆ ಕಲರ್ ಅಂದರೆ
ವೈಟ್ ಇರ್ಬೇಕು ಯಾವ ಸ್ಯಾರಿನಾರ ಇರಲಿ, ಆ್ಯಕ್ಚುಲಿ ಅದರಲ್ಲಿ white and blue, white and red, white and orange ಆ ಥರ ಇರಬೇಕು. ಸೊ ತುಂಬಾ ಚೆನ್ನಾಗಿದೆ ಕ್ವಾಲಿಟಿ, ತುಂಬ ಸಾಫ್ಟ್ ಆಗಿದೆ, ತುಂಬ ಚೆನ್ನಾಗಿದೆ. ನನಗೆ ಮಾತ್ರ ತುಂಬಾ ಇಷ್ಟ ಆಯಿತು. ಹೇಳಿದ್ದೀನಿ ಆಲ್ರೆಡಿ ನಿಮಗೆ, ಎಲ್ಲ ನಮ್ಮದು ಲೋ ಬಜೆಟ್ ಸ್ಯಾರಿನೇ. ಒಂದು 3-4 ಸ್ಯಾರಿ ಸ್ವಲ್ಪ ಕಾಸ್ಟ್ಲಿ ಇದೆ, it's okay. ಇದು ನೋಡಿ, ತುಂಬಾ ಚೆನ್ನಾಗಿದೆ ಈ ಸ್ಯಾರಿ. ಆ್ಯಕ್ಚುಲಿ ನಾನು ಸ್ಕೂಲಿಗೆ ವೇರ್ ಮಾಡೋಣ ಅಂತ ಅಂದ್ಬಿಟ್ಟು ಈ ಕಲರ್ ತೊಗೊಂಡಿದ್ದು. Super colour, super pattern, super cloth also. ಅಂದರೆ ಇದು ಸ್ವಲ್ಪ ತೆಳ್ಳಗೆ ಬರುತ್ತೆ. ಏನಂತಾರಮ್ಮ ಇದಕ್ಕೆ?
ಕಾಟನ್ ಸೀರೆ
ಕಾಟನ್ ಇದು, ಬಟ್ ಈ ಥರ ಹಿಂಗೆ ತೆಳ್ಳಗೆ ಬರುತ್ತೆ. ಏನಿಲ್ಲ, ಚೆನ್ನಾಗಿದೆ ಕ್ವಾಲಿಟಿ ಎಲ್ಲ ತುಂಬಾ ಚೆನ್ನಾಗಿದೆ.
ವೇರ್ ಮಾಡ್ಬೋದು. ಹ್ಞೂ, ಇದೆ.
ವೇರ್ ಮಾಡಿದಾಗ ಮಾತ್ರ ಸೂಪರಾಗಿ ಕಾಣಿಸುತ್ತೆ.
ತಗೊಂಬ ಇದು.
ಆಲ್ರೆಡಿ ಸೀರಿಯಲ್ಸಲ್ಲೆಲ್ಲ ಈ ಥರ ಸ್ಯಾರೀಸ್ ವೇರ್ ಮಾಡ್ತಾ ಇದ್ದಾರೆ, ನಾನು ಅಬ್ಸರ್ವ್ ಮಾಡಿದ್ದೀನಿ. ಎಸ್, ನೆಕ್ಸ್ಟ್ ಆ್ಯಕ್ಚುಲಿ ಇದನ್ನ ಅವಾಗಲೇ ಕೊಡಬೇಕಾಗಿತ್ತು ಮಮ್ಮಿ. ಇದು ಮತ್ತೆ ಇದು ಸೇಮ್ ಪ್ಯಾಟ್ರನ್.
ಹ್ಞೂ,
ಇದು ತುಂಬ ಚೆನ್ನಾಗಿದೆ ಅಲ್ಲ? ಸೊ ಇದು ಚೆನ್ನಾಗಿದೆ, ಎರಡು ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ. ಫಸ್ಟ್ ಟೈಮ್ ನಾನು ಇಂಡಿಪೆಂಡೆಂಟ್ ಆಗಿ ಶಾಪ್ ಮಾಡಿರೋದು.
ಅದಕ್ಕೆ ಒಂದು ಚೆನ್ನಾಗಿಲ್ಲ ಕಲರ್ಸ್.
ಇನ್ನೆಲ್ಲೂ ಶಾಪಿಂಗ್ ಹೋಗಲ್ಲ.
ಚೆನ್ನಾಗಿಲ್ಲ ಬಿಡು ಅದನ್ನೇ ಹಾಕೋದು.
ಇದು ಸ್ವಲ್ಪ ಫೇಲ್ ಆಗ್ಬಿಟ್ಟೆ ನಾನು ಸೆಲೆಕ್ಷನ್ ಅಲ್ಲಿ. ಇದರಲ್ಲಿ ಯೆಲ್ಲೋ ಮತ್ತೆ ಗ್ರೀನ್ ಇತ್ತು. ಆಕ್ಚುಲಿ ಯೆಲ್ಲೋ ಗ್ರೀನ್ ತುಂಬಾ ಚೆನ್ನಾಗಿತ್ತು, ಸ್ವಲ್ಪ ಡಾರ್ಕ್ ಆಗಿ ಎದ್ದೊಡಿಯುತ್ತೆ ಅಂದ್ಬಿಟ್ಟು ಇದನ್ನ ತಗೊಂಡೆ. ಇದೊಳ್ಳೆ ಹಳೆ ತರ ಕಾಣ್ತಾ ಇದೆ. ನೋ ಪ್ರಾಬ್ಲಮ್, ನಮ್ಮಮ್ಮ ಇದ್ದಾರೆ, ವೇರ್ ಮಾಡ್ತಾರೆ, ನೋ ಪ್ರಾಬ್ಲಮ್.
ಯಾರೋ ಹೇಳ್ತಿದ್ರಲ್ಲ.
ಏನಂತ?
ನೀಲಾಂಟಿ ನೀಲಾಂಟಿ. ಹ್ಞೂ.
ಎಸ್, ಇದು one of the costliest saree ನಾನು ತಗೊಂಡಿದ್ರಲ್ಲಿ. ಯಾಕೆ ಏನು ಅಂತ ಹೇಳ್ತೀನಿ, ನನ್ನ ವ್ಲಾಗ್ನ ಕಂಟಿನ್ಯೂಸ್ ವಾಚ್ ಮಾಡ್ತಾ ಇರಿ. ಯಾವುದಾದ್ರು ಮಿನಿ ಫಂಕ್ಷನ್ ಅಂತ ಗೊತ್ತಾಗುತ್ತೆ. ತುಂಬಾ ಇಷ್ಟ ಆಯಿತು ನನಗೆ.
ಈ ಸೀರೆ.
ನೋಡಿರ್ತೀರಾ ವಿಡಿಯೋದಲ್ಲಿ ಏನು ಹಿಂಗೆ ಹಾಕೊಂಡು ತೋರಿಸಿರೋದು ತೋರಿಸಿರೋದು, ಮಿರರಲ್ಲಿ ಪೋಸ್ಟ್ ಕೊಟ್ಟಿದ್ದೋ ಪೋಸ್ಟ್ ಕೊಟ್ಟಿದ್ದು. ಚೆನ್ನಾಗಿದೆ.
ಹ್ಞೂ, ಬಿಡಿ. ಅಷ್ಟೇ, ಎರಡೆರಡು ಮಾತು ಮಾತಾಡಿ ನೋಡಕ್ಕೆ ಜೋರು.
ಎಸ್, ಇದು ಅಷ್ಟೇ. ಇದು ಎರಡೂ 100 ರುಪೀಸ್ ಡಿಫ್ರೆನ್ಸ್ ಅಷ್ಟೇನೆ.
ಕಲರ್.
ಚೆನ್ನಾಗಿದೆ ಇದು. ಸ್ಮೂತಾಗಿ ಸಾಫ್ಟ್ ಕಾಟನ್, ತೆಳ್ಳ ಚೆನ್ನಾಗಿದೆ.
ಆಯ್ತು, ನಿನ್ನ ಶಾಪಿಂಗ್ ಮುಗೀತೀಗ.
ಬ್ಯಾಂಗ್ಳೂರ್ ಶಾಪಿಂಗ್ ಮುಗೀತಾ?
ಹ್ಞೂ.
ಎಸ್, ಇದಿಷ್ಟು ಬ್ಯಾಂಗ್ಳೂರ್ ಡ್ರೆಸ್ ಶಾಪಿಂಗ್ ಮಾಲಲ್ಲಿ ಶಾಪ್ ಮಾಡಿದಂಥ ಸ್ಯಾರೀಸು ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
ಮೈಸೂರು ಶಾಪಿಂಗ್.
Thank you for watching my video. ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, see you again.
ಇಷ್ಟೇನಾ?